ಹಳ್ಳಿ ಹಾಡು ಚೋಟು ಮೆಕ್ಕಿತೇನಿ ಅಷ್ಟು ಕಳು ಮಾಡ್ಕೊಂಡ್ ಬಂದ್ಬಿಟ್ಟೆ. ಹಾಟ್ ಮಾಡಲಿಕ್ಕೆ ನಿಂಬೆಹಣ್ಣು ಕಳು ಮಾಡತ್ತಾರ ಬರ್ರಿ. Hello, good morning, welcome back to our YouTube channel. ನಾವಿವತ್ತು ನಮ್ಮ ಹೊಲಕ್ಕೆ ಹೊಂಟೇವಿ. ಯಾವಾಗ ಹೋಗಿದ್ದಂದ್ರೆ ಲಾಸ್ಟ್ ನಾ ಮೂರು ನಾಲ್ಕು ವರ್ಷ ಆಯಿತು ಹೋಗಿ ಹೋಗಿದ್ದೆ. ಮತ್ತು ನೋಡ್ತೀವಿ ಯಾವಾಗಲೂ ಹೋಗೋದು ಬರೋದು, ಅದೇ ರೋಡ್ ಮೇಲೆ ಬರ್ತೀವಿ. ಸೊ ನೋಡ್ತೀನಿ ಯಾವಾಗ್ಲೂ, ಬಟ್ ಹೋಗಿಲ್ಲ. ಈಗ ಕಬ್ಬದ ಅದ್ರೊಳಗೆ. ಸೊ ನಾವು ಹೊಂಟೇವಿ ಈ ಸದ್ದ.
ನಾ ದೇವಸ್ಥಾನಕ್ಕೆ ಹೋಗ್ಬರ್ತಾ, ಬಾಯ್.
ಇಲ್ಲಿ ಊರಿಗೆ ಬಂದ್ರೆ ಚಲೋ ಇರ್ತಾರೆ. ಅಂದ್ರೆ ಮನೆ ಮುಂದೆ ದೇವ್ರ ಗುಡಿ ಅದ. ಸೊ ಸ್ನಾನ ಆದ ತಕ್ಷಣ ಹೋಗೋದು, ನಮಸ್ಕಾರ ಮಾಡಿ ಬರೋದು, ಇದೊಂದು ಚಲೋ ಪದ್ಧತಿ ಅದ. ನಾವು ಮೊದ್ಲು ಇಲ್ಲೇ ಇದ್ವಲ್ಲ ಗುಲ್ಬರ್ಗಕ್ಕಿಂತ ಮು ಹೋಗೋಕ್ಕಿಂತ ಮುಂಚೆ ಇಲ್ಲಿದ್ದಾಗ ಡೈಲಿ ಬೆಳಗ್ಗೆ ಸ್ನಾನ ಆದ ತಕ್ಷಣ ಸ್ಕೂಲ್ ಇರ್ತಿತ್ತು, ಡ್ಯೂಟಿ ಇರ್ತಿತ್ತು. ಅಂದ್ರೂ ಸಹ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಹೋಗಿ ಬಂದಮೇಲೆ ಮುಂದಿನ ಕೆಲಸ. ಸೊ ನಾವೀಗ ಹೊಲಕ್ಕೆ ಹೊಂಟೀವಿ. ಬರ್ರಿ, ನಿಮಗೂ ನಮ್ಮ ಹೊಲ ಹೆಂಗಿದೆ ಅಂತೇಳಿ ತೋರಿಸ್ತೀವಿ. ನೋಡ್ರಿ, ನಮ್ಮ ಫ್ರೆಂಡ್ ಬಂದಾಳ ನಂಗೆ ಮೀಟ್ ಆಗಕ್ಕೆ. ಹಾಯ್ ಮಾಡ. ನಿಮ್ಮದು ಹ್ಞೂ ಹಿಂಗೆ ಮಾಡೋದು.
ನೀ ಹಿಂಗೆ ವಿಡಿಯೋ ಮಾಡ್ತೀರಿ?
ಏನು ನಾಷ್ಟ ಮಾಡಿ? ನಾಚ್ಕೊಂಡ ಸಾವಿತ್ರಿ. ಟೆಂತ್ ಮುಗೀತೇನು ನಿಂದೀಗ?
ಇನ್ನ ಟೆಂತ್ ಮುಗ್ದಿಲ್ಲಕ್ಕ ನಾಳೆ.
ಈಗ ನೈನ್ತ್ ಮುಗೀತೇನ?
ಹ್ಮ್.
ಏನು ನೈನ್ತ್ ಚಾಲು ಈಗ?
ಇದು ನೈನ್ತ್ ಚಾಲು, ಏಟ್ತ್ ಮುಗ್ದು ನೈನ್ತ್.
ಹ್ಞೂ, ಓಕೆ. ಅದು ಅವತ್ತು ಎಲ್ಲಿ ಹೋಗಿ ತೊಗೊಂಬಂದ್ರಿ ನೀವು?
ಅಲ್ಲಿ ಹೊರಗೆ ರೋಡಿನ ಹಚ್ಚಿ.
ಆ ಕಡೆ ಪೂರ ಹೊರಗೆ.
ಹ್ಞೂ, ಅವು ಒಳಗದಾವಲ್ಲ, ನಿಲ್ಕಲಿಲ್ಲ ನನಗೆ.
ಹ್ಞೂ
ಒಬ್ಬ ಗಂಡ್ಮಗನಿಗೆ ಅಂದ, ಹರಿದು ಕೊಡೋಣ, ನನಗೆ ಕೈ ಬ್ಯಾನೆ ಅದ್ರಿ ಅಂದವ. ನಾನು ಹೊರಗೆ ಬಂದೆ.
ಹ್ಞೂ
ಅವ್ರ ಪಟ್ಟ್ಯಾಗ ಪತ್ರಿ ಸೋಲ್ ಹೊಡ್ಕೊಂಡು.
ಅವ್ರವ್ರ ಹೊಲ್ದಾಗ ಅವ್ರವ್ರ ಹಾಕೊಂಬಿಟ್ಟಾರ.
ಹ್ಞೂ
ಸಮೀಪ ಸಮೀಪ ಅದಾವ, ಎಲ್ಲೊಂದು ಎಲ್ಲೊಂದು.
ಹ್ಞೂ. ಮೆಟ್ಗಿ ಇದ್ದ ಇದು ಇದು ಇದ್ದವ ಇಂಡಿಗನ ಪ್ರಿನ್ಸಿಪಲ್ ಸಾಲಿಗೆ ಇರ್ತಾನೆ ಮೂರು ಗಂಟೆ ಅವನಿಗೆ ಅವನಿಗೆ.
ಹ್ಞೂ ಹ್ಞೂ ಒಂಬತ್ತರ ಬಸ್ ಅದ.
ಹ್ಞೂ, ಇಲ್ಲ, ಅವಕ್ಕೆ ಹೋದಂಗೆ ಕಾಣಿಸ್ತಾನೆ.
ನಿಂಬೆ ಹಣ್ಣು ಹರ್ಕೊಳಕ್ ಬಿಡ್ತಾರ. ಹ್ಮ್
ನಾ ಹೊಲ ತೊಗೊಂಡಿಲ್ಲ, ಪಕ್ಕದ
ಹ್ಮ್
ತಗೋರ್ಲಿ ಅಕ್ಕಾರ ನಾನು ಮಾಡ್ಕೊಂಡು ಹೋಗಿ.
ಯಾರ್ದು ಹೊಲ ಐತಿ, ನಿಂಬೆ ಹಣ್ಣು ತಗೋಬೇಕಂತ ಹೊಂಟಾರ ನಮ್ಮ ಅತ್ತಿ. ಓ ಮಮ್ಮಿ, ಬಿದ್ರ ಹಲ್ಲೆ ಮುರಿತಾವ. ಯಪ್ಪ, ಎಲ್ಲಿ ಹೋದ್ರ? ಅಲ್ಲಿ ಹೋದ್ರು. ಹಾ, ಎಷ್ಟು ತಂಪದ. ಕಳ್ಳಿ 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 ಅದಾರ, ಬರ್ರಿ ಯಾರಂದ್ರೆ ಹೊಲ್ದವ್ರು. ನಮ್ಮ ಅತ್ತಿಗೆ ಸಿಗಿಸ್ಬಿಡ್ಲೆ. ನೋಡಲ್ಲಿ ಎಷ್ಟು ಫಾಸ್ಟ್ ಹೊಂಟ್ರ. ಯಾರಾದ್ರೂ ಬರ್ರಿ, ನಿಂಬೆ ಹಣ್ಣು ಕಳು ಮಾಡತ್ತಾರ ಬರ್ರಿ. ಇನ್ನ ಹಸಿ ಅದಾವಲ್ಲ.
ಹ್ಞೂ,
ಹ್ಮ್
ಕಿಟಕಿ ಬಂದ
ಹ್ಮ್ ಹಣ್ಣಾಗ್ಯಾವ ನೋಡಿ.
ಹಿಡಿ, ಪಟ ಪಟ ಹಿಡಿ.
ಸಾಕ್ ಬಿಡ್ರಿ, ಸುಮ್ಮನೆ ಹಾಳತ್ತ. ಅತಿ ಆಸೆ ಗತಿ ಗೆಡ್ಸತ್ ನಮ್ಮ ಅತ್ತಿ ಅನ್ನತ್ತಾರ. ಅಪ್ಪ ಯಾಕಡೆ ಬಂದೆ?
ಕಟ್ಟದ
ಹ್ಮ್ ಕಟ್
ಹಿಡಿ.
ಇಲ್ಲ ತೋರ್ಸ್ಲಿ ಎಷ್ಟು
ಹದಿನೆಂಟು ಎಕರೆ ಅದು ಮತ್ತೆ ನಾಲ್ಕು ಎಕರೆ ತೊಗೊಂಡಾರ, ಮತ್ತೆ ನಾಲ್ಕು ಎಕರೆ.
ಎಷ್ಟು ಕಳು ಮಾಡ್ಕೊಂಡ್ ಬಂದ್ಬಿಟ್ಟೆ.
ಇಲ್ಲೇ ಕುಂದ್ರಂಗ ಅನ್ಸಲ್ಲ, ಮನೆಗೆ ಹೋಗಂಗ ಅನ್ಸಲ್ಲ.
ಹ್ಞೂ, ತಂಪದ.
ನಮ್ಮಲ್ಲೇ ಆಗಿರ್ತಾರ.
ಹ್ಮ್ ನೀರ್ ಬಿಟ್ರ ಕಾಣಿಸ್ತದ.
ಕಾಳು ಬರ್ತತ್ರಿ.
ಹ್ಞೂ, ಹೊಳ್ಳಿ ಬತ್ ನಾವ್ ಬಸ್
ನಾನು ಇಲ್ಲಿದೆ ಬಸ್ಸಿಗೆ ಬಂದೆ.
ನಿನ್ನೆ. ಇದು ನೋಡ್ರಿ ನಮ್ಮ ಹೊಲ ಹಿಂಗದ.
ಅವಾಗ ಇಲ್ಲಿ ಬಂದು ಕೂತಿದ್ವಿ ನಾವು. ಕುಲ್ಲ ಇತ್ತು ಜರ ಜರ ಇದು ಏನ್ ಕುಲ್ಲನೇ ಇತ್ತು ಪೂರಾ.
ಅಲ್ಲಿ ಹಾಕಿದ್ದೇವಲ್ಲ, ಅಲ್ಲಿ ಬಂದು ಕೂತಿದ್ದೇವೆ. ದೇವ್ರದ ತಂದ್ರ ಅಂದ್ರ ಉಳ್ದು ಅಂದ್ರ ಒಯ್ಯಕತ್ತಿರ್ತಾವ. ಅಲ್ಲಿ ಹೇಳ್ಯಾನ ಚಾರ್ಜ್ ಕಾಯಿ ತೊಂಬತ್ತು ಹೇಳ್ಯಾನ ಹೊಲ್ದವ್ರಿಗೆ.
ಚಾರ್ಸೆ ಅಟ್ ಹತ್ತವ.
ಹ್ಞೂ ಕೊಡದವ್ರಿಗೆ ಹತ್ತವ.
ಓ ಹೌದಲ್ಲ.
ಹ್ಞೂ
ಹ್ಮ್ ಎಲ್ಲರಿಗೂ ಊಟ ಜೋಡಿ ಕೊಡ್ಬೇಕಲ್ಲ.
ಹ್ಞೂ
ಹ್ಮ್
ಉಳ್ಳಾಗಡ್ಡಿ ರೊಟ್ಟಿ ಚಲೋ ಇರಲ್ಲ.
ಬಾಳ ತೆಳ್ಳಗಿರ್ತಾವ.
ಅವು ನೀರ್ನು ಹಚ್ಚಲ್ಲ ಅವು, ಹಂಗೆ ಮಾಡ್ತಾರ. ಉದುರು ಉದುರ್ ಉದುರು ಮಾಡಿ ರೊಟ್ಟಿ ಮಾಡ್ತಾರ, ನೀರ್ ಹಚ್ಚಲ್ಲ ಅವ್ರು, ಎಣ್ಣೆ ಹಚ್ತಾರ ಅವು.
ಹೌದಾ?
ಒಗರ್ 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 ಆತಾವ ರೊಟ್ಟಿ.
ನೀರ್ ಬಿಟ್ರ ಎಲ್ಲ ರಾಟಾಗ
ನಿನ್ನೆ ಬಿಟ್ಟು ಹೇಳೋದಳಕಿ ನಿನ್ನೆ ಬಿಟ್ಟಿರುತ್ತೆ.
ನೋಡ್ರಿ. ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಹಾಡ ಹಳ್ಳಾಗ ಹಾಡ. ತಿಪ್ರಿಕಾಯಿ ಇದ್ರ ಬಜ್ಜಿ ಮಾಡ್ತಿದ್ವಿ. ಇದು ಸಿಕ್ತೀಗ. ಈಗ ನೆಕ್ಸ್ಟ್ ಟಾರ್ಗೆಟ್ ಮೆಕ್ಕಿತೆನಿ. ಎಳೆ ಇರ್ಬೇಕಲ್ರಿ.
ಹಂಗ ಕಾಳ
ಹಾ ನೋಡಿ ಚೋಟು ಚೋಟು ಮೆಕ್ಕಿತೆನಿ.
ಇದು ಕಾಳಿಲ್ಲ, ಎಲ್ರೂ ಒಂದೊಂದು ಕಾಳು
ಇನ್ನ ಸಣ್ಣದ, ಇನ್ನ ಇದಿಲ್ಲ.
ಆಗ್ಯಾವ ಅಂದ್ರ ಕಾಳಾಗಿಲ್ಲ.
ಇವೇ ಇದು ತಪ್ಪಲ ಇದು ಏನು ಹತ್ತರ್ಕಿ.
ಹತ್ತರ ಕಲೆ ಕಾಳು.
ನಂಗೆ ಇಲ್ಲಿ ರೀಲ್ಸ್ ಮಾಡ್ಬೇಕು ಅನ್ಸುತ್ತೆ. ಯಾವ ಸಾಂಗ್ ಅದು?
ಅಡವಿ ಬಂದ್ರ ಏನ್ರ ಸಿಗ್ತಾವ.
ಹಳ್ಳಿ ಹಾಡು ತಂದ ಹಾ ರೀ.
ಅಡವಿ ಬಂದ್ರ.
ಹ್ಞೂ ಹಳ್ಳಿ ಹಾಡು ತಂದ ಹಳ್ಳಿ ಹಾಡು ತಂದ ನಂಬೂಮ್ ತಾಯಿ ನಂಬೋಮ್ ತಾಯಿ ಮುಂದಿನ ಬೇಡ ಅನ್ನುತ್ತಾಳೆ ಭೇದ ಭಾವನ. ಹಾಯ್ ಹಳ್ಳಿ ಹಾಡು ತಂದ ಹಳ್ಳಿ ಹಾಡು ತನನ ನಂಬೂಮ್ ತಾಯಿ ನಂಬೂಮ್ ತಾಯಿ ಬೇಡ ಅನ್ನುತ್ತಾಳೆ ಭೇದ ಭಾವನ. ಹಾಯ್ ಈ ಹಾಡಿಗೆ ರೀಲ್ ರೀಲ್ಸ್ ಮಾಡ್ಬೇಕು ಅನ್ಸುತ್ತೆ. ನಮ್ಮ ಮನೆಯವ್ರು ಬರಲಿ, ಟ್ರೈ ಮಾಡೋಣ ಆಮೇಲೆ. ಯಪ್ಪ, ನಮ್ಮ ಅತ್ತಿ ಎಲ್ಲೋದ್ರು ಕಾಣಿಸಲೇ ಆಗ್ಯಾರ. ನಮ್ಮ ಮನೆಯವ್ರು ಬಂದಿರು ನೋಡ್ರಿ ಅಲ್ಲಿ ಸ್ಕೂಟಿ ಮೇಲೆ ಕಾಣಿಸತ್ತಾರ ಇಲ್ಲ. ಹಾಂ, ನನ್ನ ಫೇವ್ರೆಟ್ ಪುರಿ ತಂದಾರ. ಅನ್ಫಾರ್ಚುನೇಟ್ಲಿ ನನ್ನ ಫೇವ್ರೆಟ್ ಅಂಗಡಿ ಮುಚ್ಚಿತ್ತು, ಬೇರೆ ಅಂಗಡ್ಯಾಗ ತಂದಾರ. ಅಲ್ಲೇನು ಸೇಮ್ ಟೇಸ್ಟ್ ಇರ್ತೈತೋ ಇಲ್ಲೋ ಗೊತ್ತಿಲ್ಲ. ನನಗನ್ಸೋ ಮಟ್ಟಿಗೆ ಪಿಟ್ಲ ಸಿಗೋದು ಅದೇ ಅಂಗಡ್ಯಾಗ, ಬೇರೆ ಅಂಗಡ್ಯಾಗ ಡೌಟ್ ಅದ, ಏನು ತಂದಾರ ಗೊತ್ತಿಲ್ಲ, ನೋಡೋಣ. ರೀ ಬರ್ರಿ ಬರ್ರಿ ಇಲ್ಲಿ ಬರ್ರಿ, ಎಷ್ಟು ತಂಪದ ಇಲ್ಲಿ, ಎಷ್ಟು ಗೋಳೆ ಮಾಡಿ ನೋಡ್ರಿ ಇಲ್ಲಿ. ನೀರ್ ಅದ ಅದ್ರಾಗ ತೊಳೆದ್ರಿ ನೋಡಲ್ಲಿ
ಒಬ್ಬೊಬ್ರೊಬ್ರು ಎಡ್ ತೊಗೊಲತ್ತೀರಿ ಬೈದರ್ ನಿಮ್ಗವ್ರ.
ಉಳ್ಳಾಗಡ್ಡಿನೂ.
ನಾವು ದಾರು ಕುಡ್ದವ್ ದನ
ಹ್ಮ್ ಎಲ್ಲ ಹಾ ಮಾಡ್ಟ.
ಹಾಳು ಮಾಡ. ಇದು ರೋಡ್ ಆಗ್ಯದಲ್ಲ, ಮೊದಲು ಇಲ್ಲಿ ಯಾವ ಬರ್ತಿಲ್ಲ.
ಹ್ಮ್
ಅರ್ಧ ಬರೇ ದಾಬಾ ಇಲ್ಲೇ ಆಗ್ಯದ, ಸಿಗ್ತಾವ ನೋಡಿ. ಕುಡಿದ್ರೆ ಕುಡಿಯಲಕ್ಕ ದೊಡ್ಡ ಬಕೆಟ್ ಗೊತ್ತಿಲ್ಲ ಮನ್ಯಾಗ.
ಇಲ್ಲೇ ಎಲ್ಲ ಇಟ್ಟು ಇಲ್ಲೇ ಹೋಗ್ಬಿಟ್ರು. ಅದಕ್ಕೆ ನೋಡ ಎಲ್ಲರೂ ತೋತಾರಲ್ಲ ಅವ್ರ ಹೊಲದ.
ಸಿಗಲ್ರಿ ಬಂದಾಗ ನಮಗೆ.
ಅವ್ರೇನು ಈ ಕಡೆನ್ ಬರಂಗ್ ಕಾಣಲ್ಲ ಅವ್ರು. ಸ್ವಲ್ಪ ಬಿಸಿಲದಲ್ಲ ಜಲ್ದಿನೇ.
ನಮ್ಮೂರ ಮಲ್ಲಿಗೆ ಬರ್ತಾಳಮ್ಮ.
ಸ್ವಲ್ಪ ಹತ್ರ ಬಾ.
ಹೋಗಣ್ಣ ಕಸರ ಬರಲ್ಲ. ಬಾರಿ ಮಾಡಿಂತವನ, ಬಾರಿ ಮಾಡಿನ್ ತಗೋ ಅಲ್ಲ.
ಅಯ್ಯೋ, ನನ್ನ ಚಪ್ಪಲ್ ಒಂದ್ ಕೆಜಿ. ಏನ ನಿಮ್ಮ ಹೊಲ?
ನಮ್ಮಲ್ಲ ನಮಗೆ ಚಂದ, ಇಷ್ಟ, ಖುಷಿ.
ನಾ ದೊಡ್ಡ ಉದ್ದುದಿರ್ತಾವೇನೋ ಒಳಗೆಲ್ಲ ಅಡ್ಡಾಡ್ಬೋದು ಅನ್ಕೊಂಡಿದ್ದೆ.
ಇಲ್ಲ, ಈಗ ಮೊನ್ನೆ ಕಡ್ದು ಮೂರುವರೆ ತಿಂಗಳಾಯ್ತು, ನಾಲ್ಕು ತಿಂಗಳು ಸಮ್ಟ ಮೂರು ತಿಂಗಳ ಮೇಲೆ ಒಳಗೆ.
ಹಾ, ನಾ ಲಾಸ್ಟ್ ಟೈಮ್ ಬಂದ ಕಡಾತಿರಲ್ಲ, ನೆನಪೇ ಇಲ್ಲ ನನಗೆ.
ಹ್ಞೂ, ಕಡಕತ್ತಿ.
ಹೊಂಟ್ರಿ?
ಎಸ್.
ಚಂದ ಇತ್ತಲ್ಲ ಹೊಲ, ಖುಷಿ ಆಯಿತು ಭಾಳ ದಿನದ ಮೇಲೆ ಬಂದು ಟೈಮ್ ಸ್ಪೆಂಡ್ ಮಾಡಿ ಮಸ್ತಂಗೆ. ಈಗಿನ ಟೈಮ್ ಭಾಳ ಅಂದ್ರೆ ಹತ್ತಾಗಿರ್ಬೇಕಷ್ಟೇ, ಇಷ್ಟು ಬಿಸಿಲದ. ಚಂದ ಅನ್ನಿಸ್ತು, ಚಲೋ ಫೀಲ್ ಆಯ್ತು. ಹಿಂಗೆ ಯಾವಾಗಾರೆ ನಮ್ಮ ಊರಿಗೆ ಸ್ವಂತ ಊರಿಗೆ ಬಂದು ಈ ಥರ ಟೈಮ್ ಸ್ಪೆಂಡ್ ಮಾಡಿದ್ರೆ ಖುಷಿ ಆಗ್ತದೆ. ಈಗ ಆಯ್ತು, ಬಿಸಿಲದ ಮತ್ತು ಭಾಳ ಅಡ್ಡಾಡೋಕ್ಕಾಗಲ್ಲ, ಹೋಗೋಣ ಬಾ ಅನ್ನತ್ತಾರ ನಮ್ಮ ಅತ್ತಿ. ಈಗ ಮನೆಗೆ ಹೋಗಿ ಮೆಕ್ಕೆಜೋಳ ತೊಗೊಂಡಿವಲ್ಲ, ಕುದಿಸಿ ಬಿಸಿ ಬಿಸಿ ಇದ್ದಾಗನೇ ಸ್ವಲ್ಪ ಮ್ಯಾಲೆ ಉಪ್ಪು ಖಾರ ಹಾಕ್ಕೊಂಡು ಸ್ವಲ್ಪ ನಿಂಬೆಹಣ್ಣು ಹಚ್ಚಿ ತಿಕ್ಕಿ ತಿಂದ್ರೆ ಆಹಾ ಸ್ವರ್ಗ.
ಎಲ್ಲ ಆಗಿದ್ರಿ.
ಅಮ್ಮು ಹಾಯ್ ಹಾಯ್ ಮಾಡು, ಹಾಯ್ ಮಾಡಿ, ನೀ ಹಾಯ್ ಮಾಡು, ಮೊದ್ಲು ಹಾಯ್ ಮಾಡು, ಹಾಯ್ ಮಾಡು, ಹಾಯ್.
ಹಾಯ್. ಹಾಯ್.
ನೀವು ಬರ್ತಿದ್ದಿ ನಮ್ಮ ಜೋಡಿ?
ಎಲ್ಲ.
ಈಗ ಎಷ್ಟೈತೆ ಟೈಮ? ಹತ್ತುವರೆ. ಈಗ ಹಿಂಗದ ಬಿಸಿಲ. ಯಾರಿದು?
ನಾನೇ.
ನೀನೇ? ಏನ್ ನಿನ್ನ ಹೆಸರು?
ಆರಾಧ್ಯ.
ಆರಾಧ್ಯ. ಯಾವ ಊರ್ ನಿಮ್ದು?
ಬಿಜಾಪುರ.
ಬಿಜಾಪುರ. ಬಿಜಾಪುರ ಯಾವಾಗಿಂದ ಐತಿ ಊರ?
Johnny yes Papa, eating sugar no Papa, telling lies no Papa, Papa never.
ಹಾ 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 ಗುಡ್ ಗರ್ಲ್. ಶಾಣೆ ಅದಾಳ ಅಮ್ಮು. ನಿಂಗೆ ಯಾವ್ದವ?
Bye.
ಓ ಮಸ್ತ.
Bye.
ಹ್ಮ್ ಓ ಹಾಟ್ ಮಾಡಿದ್ಲಕ್ಕೆ ಹೋಗೋಣ.
ಇದು ಬೀಳತ್ತೆ ಡೌಟ್ ಅದ.
ಯಪ್ಪ, ಊರಿಗೆ ಬಂದ್ರೆ ಇಟ್ಟೆಲ್ಲ ಹಾಕೊಂಡು ಹೋಗೋದು, ಉಳ್ಳಾಗಡ್ಡಿ, ಅಕ್ಕಿ, ಬ್ಯಾಳಿ ಅನ್ಕೋತ.
ಸರಿ, ಈ ತಂಪು ಅದಕ್ಕೆಲ್ಲ ಲೇಟ್ ತಂಪ್ಲ ಅಲ್ತ ಬಿಟ್ಟಿವ್ರಿ.
ಮತ್ತೆ
ನಾ ಬರ್ತೇನೆ, ಮಂಗಳವಾರ ದಿನ ಬೆಳಗ್ಗೆ ಬರ್ತೀನಿ. ನಾನು ಇನ್ನೊಂದು ದೇವ್ರಿಗೆ ಬರ್ತೀನಿ. ಹ್ಞೂ.
ನಮ್ದ ಊರಾಯ್ತು, ಹೊಲ ಆಯ್ತು, ಎಲ್ಲ ಆಯ್ತು. ಈಗ ವಾಪಸ್ ಬ್ಯಾಕ್ ಟು ಗುಲ್ಬರ್ಗ ಹೊಂಟೇವಿ. ಮತ್ತ ಡೈಲಿ ರೊಟೀನ್ ಸ್ಟಾರ್ಟ್ ಆಗ್ತೈತಿ. ಸೊ ಈ ವ್ಲಾಗ್ ನ ಇಲ್ಲೇ ಎಂಡ್ ಮಾಡ್ತೀವಿ. ಆಯ್ತು, ಈಗ ನಾವು ಊರಿಗೆ ಹೋಗ್ತೀವಿ. Until then, bye bye. Next bye.